ಮನುಷ್ಯನ ಜೀವನ ತುಂಬ ಅಮೂಲ್ಯ. ಯಾವುದೋ ಜನ್ಮದ ಪುಣ್ಯ ಮನುಷ್ಯ ಜನ್ಮ ಸಿಕ್ಕಿದೆ ನಮಗೆ. ಈ ಮನುಷ್ಯ ಜೀವನವನ್ನು ನಾವು ಕಾಪಾಡ್ಕೋಬೇಕಾಗಿದೆ, ಜೀವನ ಉಳಿಸ್ಕೋಬೇಕಾಗಿದೆ. ಆ ನಿಟ್ಟಿನಲ್ಲಿ ವಾಹನ ಚಲಾವಣೆ ಮಾಡ್ತಕ್ಕಂಥ, ದ್ವಿಚಕ್ರ ವಾಹನ ಚಲಾಯಿಸ್ತಕ್ಕಂಥ ಪ್ರತಿಯೊಬ್ಬರು ಸಹ ಹೆಲ್ಮೆಟ್ ಬಳಕೆ ಮಾಡಲಿ, ಹೆಲ್ಮೆಟನ್ನು ಧರಿಸಲಿ, ತಮ್ಮ ಪ್ರಾಣವನ್ನು ಉಳಿಸ್ಕೊಳ್ಳಿ ಅನ್ನೋ ಕಾರಣಕ್ಕೆ ಈ ಥರದಾಗಿರ್ತಕ್ಕಂಥ ಸುಮಾರು I S I mark ಇರ್ತಕ್ಕಂಥ ಎರಡು ಸಾವಿರ ರೂಪಾಯಿಗೂ ಜಾಸ್ತಿ ಬೆಲೆ ಬಾಳ್ತಕ್ಕಂಥ ಉತ್ತಮ ಕ್ವಾಲಿಟಿ ಇರ್ತಕ್ಕಂಥ ಹೆಲ್ಮೆಟನ್ನು ಶೇರ್ ಹೋಲ್ಡರ್ಸ್ಗೆ ಅವರು ವಿತರಣೆ ಮಾಡ್ತಾರೆ. ಹಾಗಾಗಿ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಬ್ಯಾಂಕ್ನ ಎಲ್ಲ ಮಂಡಳಿಗಳಿಗೆ ಜೋರಾಗಿ ಒಂದು ಚಪ್ಪಾಳೆ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹೆಚ್ಚಿನ ಪ್ರಮಾಣ ಇರ್ತಕ್ಕಂಥದ್ದು ದ್ವಿಚಕ್ರ ವಾಹನಗಳ ಆಕ್ಸಿಡೆಂಟ್ಗಳಿಂದ, ಅಪಘಾತಗಳಿಂದ ಅಂತೇಳಿ ನಮ್ಮ ಸರ್ವೆ ಇದೆ. ಸುಮಾರು ಸಾರಿ ನಾವು ಹೇಳ್ತಿರ್ತೀವಿ, ಸುಮಾರು ಸಾರಿ ನಾವು ಫೈನ್ ಹಾಕ್ತಿರ್ತೀವಿ, ಏನೆಲ್ಲ ಹೇಳ್ತಿರ್ತೀವಿ, ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡ್ಕೊಳ್ಳಿ, ಪ್ರಾಣ ಉಳಿಸ್ಕೊಳ್ರಿ. ರಸ್ತೆ ಅಪಘಾತ ಆದ ತಕ್ಷಣ, ಕೆಳಗೆ ಬಿದ್ದ ತಕ್ಷಣ ಮೊದಲಿಗೆ ನಮಗೆ ತಲೆ ಏಟಾಗುತ್ತೆ, ತಲೆ ಏಟಾಯ್ತು ಅಂತ ಹೇಳಿದ್ರೆ ಬದುಕಕ್ಕೆ ಚಾನ್ಸ್ ಇರಂಗಿಲ್ಲ. ಅದಕ್ಕೆ ದಯವಿಟ್ಟು ಹೆಲ್ಮೆಟ್ ಅನ್ನು ಧರಿಸ್ಕೊಂಡು ವಾಹನ ಸಂಚಾರ ಮಾಡಬೇಕು ಅಂತೇಳಿ ನಾವು ಸುಮಾರು ಹೇಳ್ತಿರ್ತೀವಿ, ಅದಕ್ಕೆ ದಂಡ ಹಾಕ್ತಿರ್ತೀವಿ. ಆದರೂ ಬಹಳಷ್ಟು ಜನ ಇದನ್ನ ಸೀರಿಯಸ್ ತಗೊಳ್ಳಲ್ಲ. ಯಾವಾಗ ಸೀರಿಯಸ್ ತಗೊಳ್ತಾರೆ ಅಂದ್ರೆ, ರಸ್ತೆ ಅಪಘಾತ ಆಗಿ ಡೆತ್ ಆದ್ಮೇಲೆ ಅವಾಗ ಬರ್ತಾರೆ ಪೊಲೀಸ್ನವ್ರ ಹತ್ರ, ಸರ್ ಒಬ್ಬನೇ ಮಗ ಇದ್ದ, ನನಗೆ ಹೆಣ್ಮಕ್ಳಿಲ್ಲ ಗಂಡ್ಮಕ್ಳಿಲ್ಲ, ಒಬ್ಬನೇ ಗಂಡು ಮಗ ಇದ್ದ, ಅವನು ಬೈಕ್ ಓಡಿಸೋದು ಡೆತ್ ಆದ ಸರ್ ಅಂತೇಳಿ ಅವರು ಕಣ್ಣೀರು ಹಾಕ್ಬೇಕಾದ್ರೆ ಬಿಟ್ಟು ಧರಿಸಿ. ನಾವು ಹೇಳ್ತೀವಿ, ನಮ್ದು ಹೊಲ ಇದೆ, ಇಲ್ಲೇ ಇದೆ ನಿಯರು, ಇಲ್ಲೇ ಹೋಗ್ತೀನಿ, ಹಾಗಾಗಿ ನಾನು ಹೆಲ್ಮೆಟ್ ಧರಿಸ್ಕೊಳ್ಳಲ್ಲ. ನಮ್ಮ ಊರಿಂದ ಸಿಟಿ ಬರೀ ಐದು ಕಿಲೋಮೀಟರ್ ಐತೆ, ನಾನು ಹೋಗಿ ಬರ್ತೀನಿ, ನಾನು ಹೆಲ್ಮೆಟ್ ಧರಿಸ್ಕೊಳ್ಳಲ್ಲ. ನಮಗೆ ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಂಗಿಲ್ಲ, ಯಾವ ಸಂದರ್ಭದಲ್ಲಿ ಎಲ್ಲಿ ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿನೇ ಈ ಕಡಿಮೆ ದೂರ, ಹತ್ರ ದೂರ, ಆ ಊರು ಈ ಊರು ಅನ್ನೋದು ಯಾವುದು ವಿಚಾರ ಮಾಡಲಾರ್ದಂತೆ ದಯವಿಟ್ಟು ಮನೆಯಿಂದ ಹೊರಗೆ ಓಡಬೇಕಾದ್ರೆ ಮಕ್ಕಳು ಅಥವಾ ಹೆಂಡ್ತರು ಅಥವಾ ತಾಯಿಯಂದರು ನೆನ್ಪು ಮಾಡಬೇಕು, ನಮ್ಮ ಯಜಮಾನ ಹೋಗ್ತಿದ್ದಾನೆ, ನಮ್ಮಪ್ಪ ಹೋಗ್ತಿದ್ದಾನೆ, ನನ್ನ ಮಗ ಹೋಗ್ತಿದ್ದಾನೆ ಅಂತ ಹೇಳಿದ್ರೆ ಸುರಕ್ಷಿತವಾಗಿ ಮನೆಗೆ ವಾಪಸ್ ಬರ್ಬೇಕಂದ್ರೆ ಹೋಗಿ ಪಾಪ ಅಂತ ಹೇಳ್ತಕ್ಕಂಥ ಮಾತಿಗಿಂತಲೂ ಪ್ರಮುಖವಾಗಿರ್ತಕ್ಕಂಥದ್ದು ರೀ, ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಹೋಗ್ರಿ ಅಂತ ಹೇಳ್ತಕ್ಕಂಥ ಮಾತು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಆ ನಿಟ್ಟಿನಲ್ಲಿ ನಮ್ಮೆಲ್ಲ ತಾಯಂದರು ತಂಗಿಯರು ಸಹ ಜಾಗೃತಿ ವಹಿಸಬೇಕು. ತುಂಬ ಸ್ಪೀಡಾಗಿ ಹೋಗಿ ಆಕ್ಸಿಡೆಂಟ್ ಆಗಿ ಡೆತ್ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಅದಕ್ಕೆ ಸ್ಪೀಡನ್ನು ಲಿಮಿಟನ್ನು ಕಡಿಮೆ ಮಾಡಬೇಕು. ಅದಕ್ಕೆ ಜಿಗ್ಜಾಗ್ ಬ್ಯಾರಿಕೇಡು. ಇನ್ನು ವಿಶೇಷವಾಗಿ ಇನ್ನೊಂದು ರೀಸನ್ ಇದೆ, ನಮಗೆ ಸಂಜೆ ಆರು ಗಂಟೆ ಆದ ತಕ್ಷಣ ನಾವೆಲ್ಲ ಡಬಲ್ ಆಗಿಬಿಡ್ತೀವಿ. ಆವಾಗ ನಮಗೆ ರೋಡ್ ಹೆಂಗಂಗ ಕಾಣ್ತತೆ, ಮುಂದ್ಗಡೆ ನಿಂತಿರ್ತಕ್ಕಂಥ ವೆಹಿಕಲ್ ಬೇರೆ ಥರನೇ ಕಾಣುತ್ತೆ. ದಯವಿಟ್ಟು ನನಗಂತ ಆ ವಿಚಾರದಲ್ಲಿ ಹೇಳ್ತೀನಿ, ನಿಜವಾಗ್ಲೂ ನನಗೆ ಡ್ರಿಂಕ್ಸ್ ಮಾಡೋದು ಕಂಡ್ರೆ ಆಗಂಗಿಲ್ಲ. ಇಷ್ಟು ಹೇಳ್ತಾ ಇದ್ದೀನಿ ಅಂದ್ರೆ ನಾನಂತ ಯಾವತ್ತೂ ಮಾಡಂಗಿಲ್ಲ, ಮಾಡೋದು ಇಲ್ಲ. ದಯವಿಟ್ಟು ಹೇಳ್ತೀನಿ, ಹಂಗೇನಾದ್ರು ಅಭ್ಯಾಸ ಇತ್ತಂದ್ರೆ ಮನೆ ಮಾಡಿ, ಆರಾಮಾಗಿ ಕೂತ್ಕೊಂಡು ಮನೆ ಮುಗಿಸ್ಕೊಂಡು ಊಟ ಮಾಡಿ ಮಲ್ಕೊಳ್ಳಿ. ಬಟ್ ಬೇರೆ ಸಂದರ್ಭದಲ್ಲಿ ಮಾಡಿ, ಆದರೆ ಡ್ರಿಂಕ್ಸ್ ಮಾಡಿ ದಯವಿಟ್ಟು ಯಾರೂ ವಾಹನಗಳನ್ನು ಚಲಾಯಿಸಬಾರ್ದು. ದಯವಿಟ್ಟು ಹೇಳ್ತೀನಿ, ಒಂದ್ಸರಿ ಏನೋ ಕೈಯೋ ಕಾಲ ಮುರಿತಂದ್ರೆ ಏನೋ ಆಪರೇಷನ್ ಮಾಡಿಸ್ಕೊಂಡು ಬದುಕ್ಬೋದು, ತಲೆಗೇನಾದ್ರೂ ಏಟ್ ಬಿದ್ದು ಡೆತ್ ಆದರೆ ಮತ್ತೆ ಅದನ್ನು ಕಳ್ಕೊಳ್ತೀವಿ ನಾವು. ಹಾಗಾಗಿನೇ ದಯವಿಟ್ಟು ಎಲ್ಲರೂ ಸರ ರಸ್ತೆ ಸುರಕ್ಷತೆ ನಿಯಮಗಳನ್ನ ಪಾಲನೆ ಮಾಡಿ ಹೆಲ್ಮೆಟನ್ನು ಧರಿಸ್ರಿ. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.